ನಸಲಾಪುರ್ ಗ್ರಾಮದಲ್ಲಿ ಹನುಮಾನ್ ಜಯಂತಿ ನಿಮಿತ್ತ ಆಯೋಜಿಸಿರುವ ಕಬಡ್ಡಿ ಪಂದ್ಯಾವಳಿಗಳನ್ನು ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಉದ್ಘಾಟಿಸಿದರು. ರಾಯಬಾಗ್ ಮತಕ್ಷೇತ್ರದ ನಸಲಾಪುರ ಗ್ರಾಮದ ಶ್ರೀ ಹನುಮ ಜಯಂತಿಯ ಪ್ರಯುಕ್ತ ಶ್ರೀ ಹನುಮಾನ್ ಯುವಕ ಮಂಡಳ ಇವರ ಆಯೋಜಿಸಿದ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಗೆ ಮಾನ್ಯ ಚಿಕ್ಕೋಡಿ ಲೋಕಸಭಾ ಸಂಸದರಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಉದ್ಘಾಟನೆ ಮಾಡಿದರು. ಆ, ಕಾರ್ಯಕ್ರಮಕ್ಕೆ ಚಾಲನೆ ಸಹ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಶ್ರೀ ಮಹಾವೀರ್ ಮೋಹಿತೆ, ಶ್ರೀ ಶಿವನಗೌಡ ಪಾಟೀಲ್, ಶ್ರೀಮತಿ ನಿರ್ಮಲಾ ಪಾಟೀಲ್, ಅರ್ಜುನ್ ನಾಯಕ್ವಾಡಿ, ಸಿದ್ದು ಬಂಡಗಾರ್, ದಿಲೀಪ್ ಜಮಾದಾರ್, ಸುರಯ್ಯ ಮಾಜಿಬ್ ಸೈಯದ್, ಜ್ಯೋತಿ ಕೆಂಪಟ್ಟಿ, ಸುನಿಲ್ ಸರ್ಕಾರ್, ಅರ್ಜುನ್ ಬಂಡಗಾರ್, ಶ್ರವಣ್ ಕುಮಾರ್ ಕಾಂಬ್ಳೆ, ಅಪ್ಪಾಸಾಹೇಬ್ ಬೋವಿ, ಲಕ್ಷ್ಮಣ್ ಮಂಗಿ, ಹರೀಶ್ ಕುಲ್ಗಡೆ, ಫಾರೂಕ್ ಮೊಮಿನ್ ಹಾಗೂ ನಸಲಾಪುರ ಸಮಸ್ತ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ಸಣ್ಣಕಿನವರು, UK first news, Raibag.